ಇಬ್ಬರು ವಿದ್ಯಾರ್ಥಿಗಳು. ರಾಮನಾಥಪುರ ಎಂಬ ಹಳ್ಳಿಯಲ್ಲಿ ಒಂದು ಶಾಲೆಯಿತ್ತು. ಆ ಶಾಲೆಯಲ್ಲಿ ರಾಮು, ಸೋಮು ಎಂಬ ಅಕ್ಕಪಕ್ಕದ ಮನೆಯ ಇಬ್ಬರು ವಿದ್ಯಾರ್ಥಿಗಳು ಕಲಿಯುತ್ತಿದ್ದರು. ಆ ವರ್ಷ ಅವರು ಹತ್ತನೇ ತರಗತಿಯ ಪರೀಕ್ಷೆ ಬರೆಯಬೇಕಿತ್ತು. ರಾಮು ಓದುವುದರಲ್ಲಿ ತುಂಬ ಬುದ್ಧಿವಂತ. ಪ್ರತಿ ವರ್ಷವೂ ಅವನು ಮೊದಲನೆಯ ಶ್ರೇಣಿಯಲ್ಲಿ ತೇರ್ಗಡೆಯಾಗುತ್ತಿದ್ದ. ಕೂತಾಗ, ನಿಂತಾಗ, ಕಡೆಗೆ ಮಲಗಿದಾಗಲೂ ಅವನು ವಿದ್ಯೆಯ ಬಗ್ಗೆಯೇ ಚಿಂತಿಸುತ್ತಿದ್ದ. ಮನೆಯವರು, ಉಪಾಧ್ಯಾಯರು ಓದುವ ಉತ್ಸಾಹದಲ್ಲಿ ಆರೋಗ್ಯವನ್ನು ಕೆಡಿಸಿಕೊಳ್ಳಬೇಡ ಎಂದು ಹಲವಾರು ಸಲ ಅವನನ್ನು ಎಚ್ಚರಿಸಿದ್ದರು. ಆದರೆ ಅವನು ಅದನ್ನು ಕಿವಿಯ ಮೇಲೆ ಹಾಕಿಕೊಳ್ಳುತ್ತಿರಲಿಲ್ಲ. ಸೋಮು ಅದಕ್ಕೆ ತದ್ವಿರುದ್ಧ. ದಿನವೆಲ್ಲ ಆಟಗಳಲ್ಲೇ ಕಾಲ ಕಳೆಯುತ್ತಿದ್ದ. ಪರೀಕ್ಷೆ ಬಂದಾಗ ಮಾತ್ರ ಓದುವ ಶಾಸ್ತ್ರ ಮಾಡುತ್ತಿದ್ದ. ಹೇಗೋ ಇದುವರೆಗೆ ಮೂರನೇ ಶ್ರೇಣಿಯಲ್ಲಿ ಪಾಸಾಗುತ್ತಾ ಹತ್ತನೇ ತರಗತಿಗೆ ಬಂದಿದ್ದ. ಪರೀಕ್ಷೆಯ ದಿನ ಹತ್ತಿರವಾಯಿತು. ರಾಮು ಎಲ್ಲವನ್ನೂ ಮರೆತು ಓದುವುದರಲ್ಲೇ ತಲ್ಲೀನನಾದ. ಮನೆಯವರು ಊಟ ತಿಂಡಿಗೆ ಕರೆದರೆ ಹೋಗುತ್ತಿರಲಿಲ್ಲ. ಅವನಿರುವಲ್ಲಿಗೆ ತಂದು ಬಲವಂತವಾಗಿ ತಿನ್ನು ಎಂದರೆ ತಿಂದ ಶಾಸ್ತ್ರ ಮಾಡಿ ಮತ್ತೆ ಓದುವುದರಲ್ಲಿ ಮಗ್ನಾಗುತ್ತಿದ್ದ. ರಾತ್ರಿ ಹೊತ್ತು ಸರಿಯಾಗಿ ನಿದ್ದೆ ಮಾಡುತ್ತಿರಲಿಲ್ಲ. ಆಗಲೂ ಓದುವುದರಲ್ಲೇ ನಿರತನಾಗಿರುತ್ತಿದ್ದ. ಸೋಮು ಮನೆಯವರ ಒತ್ತಾಯಕ್ಕೆ ಓದುವ ಶಾಸ್ತ್ರವನ್ನು ಮಾಡುತ್ತಿದ್ದ. ಅವರು ಮರೆಯಾಗುತ್ತಿದ್ದಂತೆ ಟಿವಿಯನ್ನು ನೋಡುವುದರಲ್ಲೋ ಆಟವನ್ನು ಆಡುವುದರಲ್ಲೋ ಸಮಯವನ್ನು ಕಳೆಯುತ್ತಿದ್ದ. ಪರೀಕ್ಷೆಯ ದಿನ ಬಂದೇ ಬಿಟ್ಟಿತು. ರಾಮು ಬೆಳಗ್ಗೆ ಬೇಗ ಎದ್ದು ಇನ್ನಷ್ಟು ಓದಬೇಕೆಂದು ನಿರ್ಧರಿಸಿದ್ದ. ಆದರೆ ಅಂದು ಅವನಿಗೆ ಏಳಲೇ ಆಗಲಿಲ್ಲ. ಮೈಕೈ ಎಲ್ಲ ಸುಡುತ್ತಿತ್ತು. ಮನೆಯವರು ಡಾಕ್ಟರನ್ನು ಕರೆಸಿದರು. ಅವರು ಅವನನ್ನು ಪರೀಕ್ಷಿಸಿ, ಇವನು ಹಗಲು ರಾತ್ರಿ ನಿದ್ದೆಯಿಲ್ಲದೆ ಓದಿ ಹೀಗಾಗಿದ್ದಾನೆ, ಜ್ವರದಿಂದ ನಿಶಕ್ತಿಯುಂಟಾಗಿದೆ, ಪರೀಕ್ಷೆಗೆ ಹೋದರೆ ಅಲ್ಲಿ ಜ್ಞಾನ ತಪ್ಪಿ ಬಿದ್ದರೂ ಬೀಳಬಹುದು, ಇವನಿಗೆ ಈಗ ವಿಶ್ರಾಂತಿ ಬೇಕಾಗಿದೆ ಎಂದು ಹೇಳಿ ಅವನಿಗೆ ನಿದ್ರೆ ಬರಲು ಒಂದು ಇಂಜೆಕ್ಷನ್ ಕೊಟ್ಟರು. ಕೆಲವೇ ನಿಮಿಷಗಳಲ್ಲಿ ರಾಮು ನಿದ್ರೆಗೆ ಶರಣಾದ. ಸೋಮು ಬೆಳಗ್ಗೆ ನಿಧಾನವಾಗಿ ಎದ್ದ.
ಮನೆಯವರು ಸ್ವಲ್ಪ ಓದಿಕೋ ಎಂದು ಹೇಳಿದರು. ಸೋಮು ಏನೂ ಬೇಕಾಗಿಲ್ಲ, ನನಗೆ ಎಲ್ಲ ಜ್ಞಾಪಕವಿದೆ ಎಂದು ಹೇಳಿ ಗೆಳೆಯರೊಡನೆ ಆಟಕ್ಕೆ ಹೋಗಲು ನೋಡಿದ. ಮನೆಯವರು ಗದರಿ ಅವನಿಗೆ ಪುಸ್ತಕವನ್ನು ಕೊಟ್ಟು ಕೂಡಿಸಿದರು. ಹತ್ತೂವರೆ ಗಂಟೆಗೆ ಪರೀಕ್ಷೆ ಪ್ರಾರಂಭವಾಯಿತು. ರಾಮು ಪರೀಕ್ಷೆಗೆ ಹೋಗಲಿಲ್ಲ. ಸೋಮು ಯಾವುದೇ ಉತ್ಸಾಹವಿಲ್ಲದೆ ಹೋಗಿ ಪರೀಕ್ಷೆಯಲ್ಲಿ ಬರೆದ. ಸರಿಯಾಗಿ ಓದಿಕೊಳ್ಳದೆ ಬರೆದುದರಿಂದ ಅವನು ಬರೆದುದೆಲ್ಲ ತಪ್ಪು ಉತ್ತರಗಳೇ ಆಗಿದ್ದವು. ಫಲಿತಾಂಶ ಪ್ರಕಟವಾಯಿತು. ಸರಿಯಾಗಿ ಓದಿಕೊಳ್ಳುತ್ತಿದ್ದ ರಾಮು ಅತಿ ಉತ್ಸಾಹದಿಂದಾಗಿ ಪರೀಕ್ಷೆಯಲ್ಲಿ ಬರೆಯಲಾಗದೆ ಅದೇ ತರಗತಿಯಲ್ಲಿ ಉಳಿಯುವಂತಾಯಿತು. ವಿದ್ಯೆಯಲ್ಲಿ ಆಸಕ್ತಿ ಇಲ್ಲದ ಸೋಮು ತನ್ನ ನಿರುತ್ಸಾಹದಿಂದಾಗಿ ಅನುತ್ತೀರ್ಣಗೊಂಡಿದ್ದ. ಉಪಾಧ್ಯಾಯರು ಇಬ್ಬರನ್ನೂ ತಮ್ಮ ಬಳಿಗೆ ಕರೆದು, ಮಕ್ಕಳೇ, ವಿದ್ಯೆಯನ್ನು ಕಲಿಯುವಾಗ ಅತಿ ಉತ್ಸಾಹವೂ ಸಲ್ಲದು, ಅತಿ ಆಲಸ್ಯವೂ ಸಲ್ಲದು. ನಿದ್ರೆ ಮಾಡುವಾಗ ನಿದ್ರೆ ಮಾಡಿ, ಊಟ ಮಾಡುವಾಗ ಊಟ ಮಾಡಿ, ಓದುವ ಸಮಯದಲ್ಲಿ ಮನಸ್ಸಿಟ್ಟು ಓದಿದರೆ ಖಂಡಿತ ಪಾಸ್ ಆಗಿಯೇ ಆಗುತ್ತೀರಿ. ಇನ್ನು ಮುಂದಾದರೂ ಬೇಜವಾಬ್ದಾರಿಯಿಂದ ನಡೆದುಕೊಳ್ಳದೆ ಜೀವನದಲ್ಲಿ ಶಿಸ್ತನ್ನು ಕಲಿಯಿರಿ. ಈಗ ಮೈಮರೆತರೆ ಮುಂದೆ ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಏಕೆಂದರೆ ನಮಗೆ ಬದುಕಿನಲ್ಲಿ ವಿದ್ಯೆ ದೊಡ್ಡ ಆಸ್ತಿ, ಅದಿಲ್ಲದಿದ್ದರೆ ಏನೂ ಇಲ್ಲ ಎಂದರು. ಇಬ್ಬರಿಗೂ ಅವರ ತಪ್ಪಿನ ಅರಿವಾಯಿತು. ಮುಂದಿನ ವರ್ಷ ಶಿಸ್ತು ಸಂಯಮದಿಂದ ಓದಿದರು. ಅದರಿಂದ ಅವರ ಜ್ಞಾನವೂ ಅಭಿವೃದ್ಧಿಯಾಯಿತು. ಪರೀಕ್ಷೆಯಲ್ಲಿ ಎಚ್ಚರಿಕೆಯಿಂದ ಬರೆದರು. ಫಲಿತಾಂಶ ಪ್ರಕಟವಾಯಿತು. ರಾಮು ಸೋಮು ಇಬ್ಬರೂ ಪ್ರಥಮ ದರ್ಜೆಯಲ್ಲಿ ತೇರ್ಗಡೆಯಾಗಿದ್ದರು. ನೀತಿ: ಅತಿ ಉತ್ಸಾಹ ಹಾಗೂ ಅತಿ ಆಲಸ್ಯತನ ಎರಡೂ ಒಳ್ಳೆಯದಲ್ಲ. ಜೀವನದಲ್ಲಿ ಶಿಸ್ತು ಮತ್ತು ಶ್ರದ್ಧೆಯನ್ನು ಅಳವಡಿಸಿಕೊಂಡರೆ ಯಶಸ್ಸನ್ನು ಗಳಿಸಬಹುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡೋದನ್ನು ಮರೆಯಬೇಡಿ ಹಾಗೂ ಮತ್ತಷ್ಟು ಕಥೆಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.